I P L retention complete ಆಗಿದೆ. ಈಗ ಪ್ರತಿಯೊಂದು I P L ಟೀಮ್ದು ಒಂದೇ ಒಂದು ಟಾರ್ಗೆಟ್, ನಮ್ಮ ಹತ್ರ ಪರ್ಸು ಎಷ್ಟಿದೆ ಆ ಪರ್ಸು ತಗೊಂಡು ನಮ್ಮ ಟೀಮ್ ಅಲ್ಲಿ ಯಾವ ಸ್ಲಾಟ್ ಖಾಲಿದಾವೆ ಆ ಸ್ಲಾಟ್ಗೆ ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ ಆ ಸ್ಲಾಟ್ಗೆ ಯಾವ ಪ್ಲೇಯರ್ ನ ಬೈ ಮಾಡಬೇಕು, ಆ ಪ್ಲೇಯರ್ ನ ಬೈ ಮಾಡಿದ ಮೇಲೆ ಆ ಪ್ಲೇಯರ್ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತೇಳಿ ಓನ್ಲಿ ಅದು ಮಾತ್ರ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ R C B team next I P L twenty twenty six ಆ ಒಂದು ಮಿನಿ ಆಕ್ಷನ್ಗೆ ಬರೋಬ್ಬರಿ ಹದಿನಾರು ಪಾಯಿಂಟ್ ನಾಲ್ಕು ಕೋಟಿ ತಗೊಂಡು ಹೋಗ್ತಾ ಇದ್ದಾರೆ. ಹಾಗಾದ್ರೆ ಆರ್ ಸಿ ಬಿ ಹತ್ರ ಯಾವೆಲ್ಲ ಸ್ಲಾಟ್ ಖಾಲಿದಾವೆ, ಆ ಸ್ಲಾಟ್ಗೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಯಾವೆಲ್ಲ ಪ್ಲೇಯರ್ಸ್ಗೆ ಟಾರ್ಗೆಟ್ ಮಾಡಬಹುದು? If suppose ನನ್ನ ಪ್ರಕಾರ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಏನಾದ್ರು ಈ ಮೂರು ಪ್ಲೇಯರ್ಸ್ಗೆ ಆರ್ ಸಿ ಬಿಗೆ ಟಾರ್ಗೆಟ್ ಮಾಡಿದ್ರೆ ಆ ಪ್ಲೇಯರ್ ಆರ್ ಸಿ ಬಂದ್ ಆರ್ ಸಿ ಬಿಗೆ ಬಂದ್ರೆ ಡೆಫಿನೆಟ್ ಆಗಿ ಶೋರ್ ಶಾಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಆ ಟೈಟಲ್ ನ ಡಿಫೆಂಡ್ ಮಾಡಬಹುದು. ಸೊ ಹಾಗಾದ್ರೆ ಆರ್ ಸಿ ಬಿಗೆ ಬರುವಂತಹ ಆ ಮೂರು ಪ್ಲೇಯರ್ಸ್ ಯಾರ್ಯಾರು ಗೊತ್ತಾ? ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಆರ್ ಸಿ ಬಿ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಶೇರು ಮಾಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಟೆಲಿಗ್ರಾಮ್ ಗ್ರೂಪ್ಗೆ ಇನ್ನು ಯಾರು ಜಾಯ್ನ್ ಆಗಿಲ್ಲ ಈಗಲೇ ಜಾಯ್ನ್ ಆಗಿ, ಯಾಕೆಂದ್ರೆ ಅಲ್ಲಿ ಮಾತ್ರ ಈಚ್ ಅಂಡ್ ಎವ್ರಿ ಅಪ್ಡೇಟ್ ನ ವಿತ್ ಇನ್ ಸೆಕೆಂಡ್ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಪಿನ್ ಮಾಡ್ತೀನಿ, ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ಆರ್ ಸಿ ಬಿ ಅಲ್ಲಿ ಸದ್ಯ ಪರ್ಸು ಹದಿನಾರು ಪಾಯಿಂಟ್ ನಾಲ್ಕು ಕೋಟಿ, ಎಂಟು ಸ್ಲಾಟ್ ಮತ್ತು ಎರಡು ಫಾರಿನ್ ಸ್ಲಾಟ್ ಖಾಲಿದಾವೆ. ಈ ಒಂದು ಸ್ಲಾಟ್ ನ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಭರ್ತಿ ಮಾಡಬೇಕು. ಸೊ ಯಾವೆಲ್ಲ ಪ್ಲೇಯರ್ಸ್ಗೆ R C B management release ಮಾಡಿದ್ದಾರೆ ಅಂದ್ರೆ ಲಿಯಾಮ್ ಲಿವಿಂಗ್ಸ್ಟನ್, ಸ್ವಸ್ತಿಕ್ ಚಿಕಾರ, ಮನೋಜ್ ಬಾಂಡ್ಗೆ, ಮೋಹಿತ್ ರಾಟೆ ಮತ್ತು ಲುಂಗಿ ಎಂಗಿಡಿ ಮತ್ತು ಎರಡು temporary replacement players Tim Seifert, Blessings Muzarabani ಮತ್ತು ಇನ್ನೊಂದು ಮಯಾಂಕ್ ಅಗ್ರವಾಲ್. ಬರೋಬ್ಬರಿ ಎಂಟು ಪ್ಲೇಯರ್ಸ್ಗೆ R C B management release ಮಾಡಿದರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಈ ಎಂಟು ಪ್ಲೇಯರ್ಸ್ಗೆ ರಿಲೀಸ್ ಮಾಡಿದರೆ ಅಂದ್ರೆ ಏನೋ ಒಂದು ಮ್ಯಾಜಿಕ್ ಇರುತ್ತೆ. ಸುಮ್ ಸುಮ್ಮನೆ R C B management release ಮಾಡಲ್ಲ, ಒಂದು ಪರ್ಫೆಕ್ಟ್ ಆಗಿ ಪ್ಲಾನಿಂಗ್ ಇರುತ್ತೆ. ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪ ಅಂದ್ರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಇದರಲ್ಲಿ ಎಂಟು ಪ್ಲೇಯರ್ಸ್ಗೆ ರಿಲೀಸ್ ಮಾಡಿದ್ರು ಈಗಿರುವಂತಹ ಹನ್ನೊಂದು ಪ್ಲೇಯರ್ಸ್ ಅಲ್ಲಿ ಮತ್ತೆ ಆ ಒಂದು ಟೈಟಲ್ ಕಪ್ಪು ಗೆಲ್ಲುವಂತಹ ಎಲ್ಲಾ ಸಾಧ್ಯತೆ ಇದೆ. ಅದು ಆರ್ ಸಿ ಬಿಯ ಕೋರ್ ಪವರ್. ಪ್ರತಿಯೊಬ್ಬ R C B fans R C B management ಗೆ ಅಪ್ರಿಷಿಯೇಟಿವ್ ಮಾಡಲೇಬೇಕು. ಡಿ ಕೆ ಆಗಲಿ, ಮೊಹಮ್ಮದ್ ಬೋಬಟ್ ಆಗಲಿ ಮತ್ತು ಆಂಡಿ ಫ್ಲವರ್ ಆಗಲಿ, ಇಂಥ ಒಂದು ಟೀಮ್ ನ ಬಿಲ್ಡ್ ಮಾಡಿದರೆ ಎಂಟು ಪ್ಲೇಯರ್ಸ್ ನ ರಿಲೀಸ್ ಮಾಡಿದ್ರು ನಮ್ಮ ಹತ್ರ ಪರ್ಸು ಹದಿನಾರು ಪಾಯಿಂಟ್ ನಾಲ್ಕು ಕೋಟಿ ಇದೆ ಗುರು. ಆ ಪರ್ಸು ತಗೊಂಡು ಮಿನಿ ಆಕ್ಷನ್ ಹೋದ್ರೆ ಒಂದು ಸೂಪರ್ಬ್ ಆಗಿ ಆಕ್ಷನ್ ನ ಮಾಡಬಹುದು. ಹಾ, ಅಂದ್ರೆ ಜಾಸ್ತಿ ಒಂದು ಬೆಂಕಿ ಬೆಂಕಿ ಪ್ಲೇಯರ್ಸ್ ನ ತಗೊಂತಹ ಅವಶ್ಯಕತೆ ಇಲ್ಲ, ಟೀಮ್ ಆಲ್ರೆಡಿ ಸೆಟ್ ಆಗಿದೆ. ಬಟ್ ನನ್ನ ಪ್ರಕಾರ ಈ ಮೂರು ಪ್ಲೇಯರ್ಸ್ಗೆ R C B management target ಮಾಡಿದ್ರೆ that's all. First ಯಾರಪ್ಪ ಅಂದ್ರೆ ಇಲ್ಲಿ ಒಂದು ಪ್ಲೇಯಿಂಗ್ ಎಲ್ಲ ನೋಡಿದ್ರಪ್ಪ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ, ಓಪನಿಂಗ್ ಅಲ್ಲಿ ವಿರಾಟ್ ಮತ್ತು ಸಾಲ್ಟು ಶೋರ್ ಶಾಟು, ನಂಬರ್ ತ್ರೀ ಪಡಿಕಲ್ ಬರ್ತಾರೆ. ಬಟ್ ನಾನಂತೂ ಇಂಪ್ರೆಸ್ ಆಗಿಲ್ಲ ಪಡಿಕಲ್ ಅವರ ಪರ್ಫಾರ್ಮೆನ್ಸ್. ಹೌದು, ಸಾಕಷ್ಟು ಆರ್ ಸಿ ಬಿ ಫ್ಯಾನ್ಸ್ ಇದಕ್ಕೆ ವಿರುದ್ಧ ಹೋಗ್ತಾರೆ, ಪಡಿಕಲ್ ನಂಬರ್ ತ್ರೀ ಆಡ್ಲೇಬೇಕು ಅಂತ ಹೇಳ್ತಾರೆ. ಬಟ್ ನಾನಂತೂ ಪಡಿಕಲ್ನ ಪ್ರಿಫರೆನ್ಸ್ ಕೊಡಲ್ಲ. ನನ್ನ ಪ್ರಕಾರ ಆರ್ ಸಿ ಬಿಯ ನಂಬರ್ ತ್ರೀ ಅಲ್ಲಿ Must and should Venkatesh Iyer ಆಡ್ಲೇಬೇಕು ಗುರು. ಇದು ನಾನಷ್ಟೇ ಅಲ್ಲ, R C B management think ಮಾಡ್ತಿದ್ದಾರೆ, ಮೊಹಮ್ಮದ್ ಬೋಬಟ್ ಸಹ ಥಿಂಕ್ ಥಿಂಕ್ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ R C B head coach Andy Flower ಸಹ ಥಿಂಕ್ ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಶೋರ್ ಶಾಟ್ ಹಾಕಿಸಿ R C B management Venkatesh Iyer mini ಆಕ್ಷನ್ಗೆ ಬಂದಿದ್ದಾರೆ. ಈಗ ಡೆಫಿನೆಟ್ ಆಗಿ ಮತ್ತೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ವೆಂಕಟೇಶ್ ಅಯ್ಯರಿಗೆ ಬೆನ್ನತ್ತೋದು ಗ್ಯಾರಂಟಿ. ಅಟ್ಲೀಸ್ಟ್ ಒಂದು ಹತ್ತು ಕೋಟಿ ಒಳಗಡೆ ಬಂದ್ರೆ ಡೆಫಿನೆಟ್ ಆಗಿ R C B management by ಮಾಡೋದು ಪಕ್ಕ ವೆಂಕಟೇಶ್ ಅಯ್ಯರ್ಗೆ. ವೆಂಕಟೇಶ್ ಅಯ್ಯರ್ ನಂಬರ್ ತ್ರೀ ಆಡಿದ್ರಪ್ಪ ಅಂದ್ರೆ ಡೆಫಿನೆಟ್ ಆಗಿ ಒಂದು ಫೈರ್ ಪವರ್ ಕಾಣುತ್ತೆ ಆರ್ ಸಿ ಬಿಯ ಪ್ಲೇಯಿಂಗ್ ಎಲೆವೆನ್. ಅದೇ ರೀತಿಯಾಗಿ ವೆಂಕಟೇಶ್ ಅಯ್ಯರ್ ಕೆಲವೊಂದು ಓವರ್ ಸಹ ಬೌಲಿಂಗ್ ಹಾಕ್ತಾರೆ. ಡೆಫಿನೆಟ್ ಆಗಿ ನನ್ನ ಪ್ರಕಾರ ನಂಬರ್ ತ್ರೀಲಿ ವೆಂಕಟೇಶ್ ಅಯ್ಯರ್ ಆಡ್ ಆಡ್ಲೇಬೇಕು. ಗೊತ್ತಿಲ್ಲ ಆರ್ ಸಿ ಬಿ ಫ್ಯಾನ್ಸ್ ನೀವೇನಂತೀರ ಅಂತೇಳಿ. ನನ್ನ ಪ್ರಕಾರ ವೆಂಕಟೇಶ್ ಅಯ್ಯರ್ number three. But R C B fans ನೀವೇನಂತೀರಾ? ವೆಂಕಟೇಶ್ ಅಯ್ಯರ್ number three ಆಡ್ಬೇಕಾ ಅಥವಾ ಪಡಿಕಲ್ ನಂಬರ್ ತ್ರೀ ಆಡ್ಬೇಕಾ? ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ತಪ್ಪದೇ ಕಾಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ವೆಂಕಟೇಶ್ ಅಯ್ಯರ್ ಆರ್ ಸಿ ಬಿಗೆ ಬಂದ್ರೆ ಡೆಫಿನೆಟ್ ಆಗಿ ಅವರು ಫಸ್ಟ್ ಚಾಯ್ಸ್ ಆಗುತ್ತೆ, ಬ್ಯಾಕಪ್ ಆಗಿ ಪಡಿಕಲ್ ಇರ್ತಾರೆ. ಇದು ನನ್ನ ಪ್ರಕಾರ ಆರ್ ಸಿ ಬಿಯ ಪ್ಲಾನು. ನೆಕ್ಸ್ಟ್ ನಂಬರ್ ಫೋರ್ ಅಲ್ಲಿ ಆರ್ ಸಿ ಬಿ ಕ್ಯಾಪ್ಟನ್ ರಜತ್ ಪಡಿದಾರ್ ಇರ್ತಾರೆ. ಬಟ್ ಅವರಿಗೆ ಸದ್ಯ ಇಂಜುರಿ ಆಗಿದೆ. ಬಟ್ ಹೋಪ್ ಅಣ್ಣ ಬೇಗನೆ ರಿಕವರಿ ಆಗ್ಲಿ ಅಂತೇಳಿ. ನೆಕ್ಸ್ಟ್ ನಂಬರ್ ಫೈವ್ ಅಲ್ಲಿ ಜಿತೇಶ್ ಶರ್ಮಾ, ನಂಬರ್ ಸಿಕ್ಸ್ ಅಲ್ಲಿ ಟಿಮ್ ಡೇವಿಡ್, ನಂಬರ್ ಸೆವೆನ್ ಅಲ್ಲಿ ರೊಮಾರಿಯೋ ಶೆಫರ್ಡ್ ಬರ್ತಾರೆ. ಆದ್ರೆ ರೊಮಾರಿಯೋ ಶೆಫರ್ಡ್ಗೆ ಒಂದು ಬ್ಯಾಕಪ್ ಬೇಕ್ ಬೇಕಾಗುತ್ತೆ. ಅದೇ ಆ ಒಂದು ಸ್ಲಾಟ್ಗೋಸ್ಕರ R C B management Liam ಲಿವಿಂಗ್ಸ್ಟನ್ಗೆ ಬಿಟ್ಟಿದ್ದು. ಬಟ್ ಆ ಒಂದು ರೀಪ್ಲೇಸ್ಮೆಂಟ್ ಯಾರು ಮಾಡ್ತಾರೆ? ಲಿಯಮ್ ಲಿವಿಂಗ್ಸ್ಟನ್ಗೆ ಪರ್ಫೆಕ್ಟ್ ರೀಪ್ಲೇಸ್ಮೆಂಟ್ ಯಾರು ಆಗ್ತಾರೆ ಅಂತೇಳಿ ಒಂದು ಬಿಗ್ ಕ್ವಶನ್. ಸಾಕಷ್ಟು ಪ್ಲೇಯರ್ಸ್ ಇದಾರೆ. ಈಗ ಸದ್ಯ ಮಿನಿ ಆಕ್ಷನ್ಗೆ ಹೋಗುವಂತ ಪ್ಲೇಯರ್ಸ್ ಹೋಗಿದ್ದಾರೆ. ಯಾರಪ್ಪ ಅಂದ್ರೆ ಆಂಡ್ರೆ ರಸಲ್ ಆಗ್ಲಿ ಮತ್ತು ಕ್ಯಾಮರನ್ ಗ್ರೀನ್ ಆಗ್ಲಿ ಮತ್ತು ಡೇವಿಡ್ ಮಿಲ್ಲರ್ ಸಹ ಇದ್ದಾರೆ. But R C B management ಯಾರಿಗೆ ಪ್ರಿಫರೆನ್ಸ್ ಕೊಡ್ತಾರೆ ಗೊತ್ತಿಲ್ಲ. ಹಾ, ಡೆಫಿನೆಟ್ ಆಗಿ ಗ್ರೀನ್ಗೆ ಶೋರ್ ಶಾಟ್ ಆಗಿ ಟಾರ್ಗೆಟ್ ಮಾಡ್ತಾರೆ. ಬಟ್ ಆರ್ ಸಿ ಬಿ ಹತ್ರ ಅಷ್ಟೊಂದು ಬಿಗ್ ಬಿಗ್ ಪರ್ಸ್ ಇಲ್ಲ. ಅಲ್ಲಿ ಸಿ ಎಸ್ ಕೆ ಮತ್ತು ಕೆ ಕೆ ಆರ್ ಈ ಎರಡು ಟೀಮ್ ಮಾತ್ರ ಬಿಗ್ ಕಾಂಪಿಟೇಷನ್ ಕೊಡ್ತಾರೆ. ಯಾಕಂದ್ರೆ ಕೆ ಕೆ ಆರ್ ಮತ್ತು ಸಿ ಎಸ್ ಕೆ ಹತ್ರ ಹ್ಯೂಜ್ ಪರ್ಸ್ ಇದೆ. ಡೆಫಿನೆಟ್ ಆಗಿ ಯಾವುದೇ ಒಂದು ಟೀಮ್ಗೆ ಅಲ್ಲಿ ಗ್ರೀನ್ ಹೋಗ್ತಾರೆ. ಬಟ್ ಆರ್ ಸಿ ಬಿ ಹತ್ರ ಬರೋಬ್ಬರಿ ಹದಿನಾರು ಪಾಯಿಂಟ್ ನಾಲ್ಕು ಕೋಟಿ ಪರ್ಸ್ ಇದೆ. ಆರ್ ಸಿ ಬಿ ಡೆಫಿನೆಟ್ ಆಗಿ ಅವರಿಗೆ ಹೋಗಲ್ಲ. ಹಾ, ಕಡಿಮೆ ಪ್ರೈಸ್ಗೆ ಮಾತ್ರ ಟಾರ್ಗೆಟ್ ಮಾಡ್ತಾರೆ, ಡೆಫಿನೆಟ್ ಆಗಿ ಮಾಡ್ತಾರೆ. ಬಟ್ ಸಿಗಲ್ಲ, ನನ್ನ ಪ್ರಕಾರ ಗ್ರೀನ್ ಆರ್ ಸಿ ಬಿಗೆ ಬರಲ್ಲ. ಸೊ ಆ ಒಂದು ಪ್ಲಾನ್ಸ್ ಮೇಲೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಲಿಯಾಮ್ ಲಿವಿಂಗ್ಸ್ಟನ್ಗೆ ಬೈ ಬ್ಯಾಕ್ ಮಾಡೋದು ಪಕ್ಕ. ಬಟ್ ಅವರು ಸಿಕ್ಕಿಲ್ಲಪ್ಪ ಅಂದ್ರೆ ಡೆಫಿನೆಟ್ ಆಗಿ ಡೇವಿಡ್ ಮಿಲ್ಲರ್ ಇದ್ದಾರೆ ಮತ್ತು ಅಲ್ಲಿ ಆಂಡ್ರೆ ರಸಲ್ ಇದ್ದಾರೆ. ಏನಾದರೂ R C B management domestic ಅಲ್ಲಿ ಏನಾದರೂ ನಮ್ಮ ಇಂಡಿಯನ್ ಪ್ಲೇಯರ್ಗೆ ಟಾರ್ಗೆಟ್ ಮಾಡಬಹುದು, ಅದು ಸಹ ಆಪ್ಷನ್ ಇರುತ್ತೆ. ಯಾಕಂದ್ರೆ ಆರ್ ಸಿ ಬಿ ಸ್ಕೌಟ್ ಸಾಕಷ್ಟು ಮ್ಯಾಚ್ ಅನ್ನು ನೋಡಿದರೆ, ಮ್ಯಾಚ್ ಅಲ್ಲಿ ಅವರು ಇಂಟರ್ಫಿಯರ್ ಆಗಿದ್ದಾರೆ. ಬಟ್ ನೋಡಮ್ಮ, ಆರ್ ಸಿ ಬಿ ಸ್ಕೌಟ್ ಏನಾದ್ರು ಬಿಗ್ ಪ್ಲಾನ್ಸ್ ನ ಮಾಡಿದಾರ ಅಂತ ಹೇಳಿ. So R C B fans ನೀವೇನಂತೀರಾ? ಆ ಒಂದು ಸ್ಲಾಟ್ಗೆ, ಲಿಯಮ್ ಲಿವಿಂಗ್ಸ್ಟನ್ ಅವರ ಸ್ಲಾಟ್ಗೆ ಯಾವ ಪ್ಲೇಯರ್ ಆರ್ ಸಿ ಬಿಗೆ ಬಂದ್ರೆ ಬೆಸ್ಟ್ ಆಗುತ್ತೆ? ಕಮೆಂಟ್ಸ್ ಮಾಡಿ.
ನೋಡಮ್ಮ, ಕಮೆಂಟ್ ಬಾಕ್ಸ್ ಅಲ್ಲಿ ಆರ್ ಸಿ ಬಿ ಫ್ಯಾನ್ಸ್ ಯಾವ ಪ್ಲೇಯರ್ಗೆ ಪ್ರಿಫರೆನ್ಸ್ ಕೊಡ್ತೀರಾ ಅಂತೇಳಿ. ನೆಕ್ಸ್ಟ್ ನಂಬರ್ ಸೆವೆನ್ ಅಲ್ಲಿ ಆಬ್ವಿಯಸ್ಲಿ ಅಲ್ಲಿ ಕೃಣಾಲ್ ಪಾಂಡ್ಯ ಬರ್ತಾರೆ. ನಂಬರ್ ಏಟ್ ಅಲ್ಲಿ ಭುವನೇಶ್ವರ್ ಕುಮಾರ್, ನಂಬರ್ ನೈನ್ ಅಲ್ಲಿ ಯಶ್ ದಯಾಲು, ನಂಬರ್ ಟೆನ್ ಅಲ್ಲಿ ಜಾಶ್ ಹೆಜಲ್ವುಡ್, ನಂಬರ್ ಎಲೆವೆನ್ ಅಲ್ಲಿ ಸುಯಶ್ ಶರ್ಮಾ. ಬಟ್ ನಾನಿಲ್ಲಿ ಪ್ರಿಫರೆನ್ಸ್ ಕೊಡ್ತೀನಿ ರವಿ ಬಿಷ್ಣೋಯ್ ಅವರಿಗೆ. ರವಿ ಬಿಷ್ಣೋಯ್ಗೆ L S G management release ಮಾಡಿದರೆ ಡೆಫಿನೆಟ್ ಆಗಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ರವಿ ಬಿಷ್ಣೋಯ್ಗೆ ಬೈ ಮಾಡಲೇಬೇಕು. ಸೊ ನನ್ನ ಪ್ರಕಾರ ಇಲ್ಲಿ ಸುಯಶ್ ಶರ್ಮಾಗಿಂತ ಬೆಟರ್ ಆಗಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ರವಿ ಬಿಷ್ಣೋಯ್ ಅವರು. ಸೊ ಆ ಒಂದು ರೀಸನ್ ಮೇಲೆ ಅವರ ಪ್ಲೇಸ್ಗೆ ಇಲ್ಲಿ ಬಿಷ್ಣೋಯ್ ಅವರನ್ನ ಆಡಿಸಿರಪ್ಪ ಅಂದ್ರೆ ಡೆಫಿನೆಟ್ ಆಗಿ ಒಂದು ಫೈರ್ ಪವರ್ ಆಗಿ ಕಾಣುತ್ತೆ. So next I P L twenty twenty five twenty twenty six ಅಲ್ಲಿ R C B playing eleven opening ಮಾಡ್ತಾರೆ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ ವೆಂಕಟೇಶ್ ಅಯ್ಯರು, ನಂಬರ್ ಫೋರ್ ಅಲ್ಲಿ ಕ್ಯಾಪ್ಟನ್ ರಜತ್ ಪಾಟಿದಾರ್, ನಂಬರ್ ಫೈವ್ ಅಲ್ಲಿ ಜಿತೇಶ್ ಶರ್ಮಾ, ನಂಬರ್ ಸಿಕ್ಸ್ ಅಲ್ಲಿ ಟಿಮ್ ಡೇವಿಡ್, ನಂಬರ್ ಸೆವೆನ್ ಅಲ್ಲಿ ರೊಮಾರಿಯೋ ಶೆಫರ್ಡ್ ಅಥವಾ ಅವರ ಪ್ಲೇಸ್ಗೆ ಒಂದು ರೀಪ್ಲೇಸ್ಮೆಂಟ್ ಪ್ಲೇಯರ್ ನ ಪಿಕ್ ಪಿಕ್ ಮಾಡಬೇಕಾಗುತ್ತೆ. ಅದು ಯಾರು ಅಂತೇಳಿ ನೀವೇ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ನಂಬರ್ ಏಟ್ ಅಲ್ಲಿ ಕೃಣಾಲ್ ಪಾಂಡ್ಯ, ನಂಬರ್ ನೈನ್ ಅಲ್ಲಿ ಭುವನೇಶ್ವರ್ ಕುಮಾರ್, ನಂಬರ್ ಟೆನ್ ಅಲ್ಲಿ ಜಾಶ್ ಹೆಜಲ್ವುಡ್, ನಂಬರ್ ಎಲೆವೆನ್ ಅಲ್ಲಿ ಯಶ್ ದಯಾಲು ಮತ್ತು ಆಸ್ ಎ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ರವಿ ಬಿಷ್ಣೋಯ್ಗೆ ಆಡಿಸಬೇಕು. ಇದು ನನ್ನ ಪ್ರಕಾರ ಆರ್ ಸಿ ಬಿಯ playing eleven next I P L twenty twenty six ಅಲ್ಲಿ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ನೀವೇನಂತೀರ? ನಿಮ್ಮ ಪ್ರಕಾರ ಆರ್ ಸಿ ಬಿಯ ಪ್ಲೇಯಿಂಗ್ ಎಲೆವೆನ್ ಹೇಗಿರಬೇಕೆಂತೇಳಿ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ತಪ್ಪದೆ ಕಮೆಂಟ್ಸ್ ಮಾಡಿ. ನೋಡಮ್ಮ, ಆರ್ ಸಿ ಬಿ ಫ್ಯಾನ್ಸ್ ಯಾವೆಲ್ಲ ಪ್ಲೇಯರ್ಸ್ಗೆ ಆರ್ ಸಿ ಬಿಯ ಪ್ಲೇಯಿಂಗ್ ಎಲೆವೆನ್ ಅಲ್ಲಿ ಆಡ್ ಮಾಡ್ತೀರಾ ಅಂತೇಳಿ ಬೇಗ ಬೇಗ ಕಮೆಂಟ್ಸ್ ಮಾಡಿ. ಮತ್ತು ಈ ಒಂದು ವಿಡಿಯೋನ ಆದಷ್ಟು ಆರ್ ಸಿ ಬಿ ಫ್ಯಾನ್ಸ್ಗೆ ಶೇರ್ ಮಾಡಿ. ಮತ್ತು ಮತ್ತು ಈ ಒಂದು ವಿಡಿಯೋದಲ್ಲಿ ಏನಾದರೂ ಡೌಟು ಕ್ವಶನ್ಸ್ ಇದ್ರೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಅಷ್ಟೇ ಅಲ್ಲ, ಪ್ರತಿಯೊಬ್ಬ I P L fans ನಿಮ್ಮ ಕ್ವಶನ್ ಕಮೆಂಟ್ಸ್ ಮಾಡಿ. ನಿಮ್ಮೆಲ್ಲ ಕ್ವಶನ್ಗೆ ಬರೋಬ್ಬರಿ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.